Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು, ಸೊ ಹಾಗಾಗಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
ಅಮ್ಮ, ಎತ್ಕೊ, ಎತ್ಕೊ, ಎತ್ಕೊ. ಅಮ್ಮ, ಅಮ್ಮ, ಬಂಬೆ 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 ಬಂಬೆ.
ನನ್ನ ಮಗಳಿಗೆ ಏನು ಬೇಕಂತೆ, ಮನೆಯೆಲ್ಲ ಒರ್ಸಾಯಿತು, ಕ್ಲೀನು. ಇವಾಗ ಪೂಜೆ ಮಾಡಬೇಕು. ಕೃಷ್ಣಗೆ ಬಟ್ಟೆ ಕೂಡ ಹಾಕಿದ್ದೆ. ಏನು ಬೇಕು ಏನು ಬೇಕು?
ಅಮ್ಮ, ಒಂದು ಐದು
ಯಾಕೆ
ಮತ್ತೆ ಕವರ್ ಹಾಕಕ್ಕೆ.
ತಿನ್ನಕಲ್ಲ? ಇದು ಯಾವ ಬಟ್ಟೆ? ಓಕೆ ಫ್ರೆಂಡ್ಸ್, ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಬೇಕು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ನಾಳೆ ಸಿಗ್ತೀನಿ.
ನಾಳೆ ಎಲ್ಲ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳು. ಟಿಫನ್ ದೋಸೆ ಮಾಡಿದ್ದೆ. ಟಿಫನ್ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ನನ್ನ ಮಗಳಿಗೆ ಒಂದೆರಡು ಜೀರಿಗೆ ಹಾಕಿ ಕೊಟ್ಬಿಟ್ಟು ಇವಾಗ ಅವಳಿಗೆ ಜೀರಿಗೆ, ಈ ಲವಂಗ, ಏಲಕ್ಕಿ ಅಂದರೆ ತಿಂತಾ ಇರ್ತಾಳೆ. ಸೊ ಹಾಕೊಟ್ಬಿಟ್ಟು ನನ್ನ ಡಿಸ್ಟರ್ಬ್ ಮಾಡಲ್ಲ, ಇವಾಗ ಇದನ್ನು ತಿಂತಾ ಇರ್ತಾಳೆ. ಸೊ ನಾನು ಅಷ್ಟೊತ್ತಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ, ಪೂಜೆ ಎಲ್ಲ ಮಾಡೋಣ.
ಕ್ಲೀನ್ ಮಾಡ್ಕೊಂಡು ನಾನು ಪೂಜೆ ಮಾಡ್ತೀನಿ. ಬಾಯ್, ನಾಳೆ ಸಿಗ್ತೀನಿ.
ಅಯ್ಯ ಅಯ್ಯ ಅಯ್ಯ, ನಾನೆಲ್ಲ ತೊಳ್ಕೊತೀನಿ, ಅಲ್ಲಿ ಇಟ್ಟು ಬಾ. ಮಮ್ಮಿಗೆ ಹೆಲ್ಪ್ ಮಾಡ್ತೀಯ ನೀನು? ಸಬ್ಸ್ಕ್ರೈಬ್ ಏನು ಹೇಳ?
ಅಯ್ಯೋ, ಸಬ್ಸ್ಕ್ರೈಬ್, ಬಾಯ್ ಬಾಯ್, ನಾಳೆ ಸಿಗ್ತೀನಿ.
ಕಳ್ಳ ಮರಿ. ಏನದು? ಇದ್ಯಾರು ತಿಂದಿದ್ದು ಸ್ವೀಟು?
ನಾನೇ.
ಇದು ಐರನ್ ಮಾಡೋಕ್ಕೋಗಿ ಚಾಪೆ ಸುಟ್ಟಾಕಿರೋದು ಮಮ್ಮಿ. ಅವತ್ತು ಐರನ್ ಒಬ್ಬ ಡ್ರೆಸ್ ಐರನ್ ಮಾಡೋಕ್ಕೆ ಹೋಗಿದ್ನಲ್ಲ, ಹಿಂಗೇ ಇಟ್ಬಿಡ್ತು.
ಸಾಕು.
ಹೆಂಗೆ ಕಿತ್ತೋಗೈತೆ ನೋಡಿ, ಬಿಡು ಸುಮ್ಮನಿರು. ನೋಡಿ ಇವಾಗ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆಯೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಸೊ ಎಲ್ಲ ತೊಳಿಬೇಕು. ನಾನು ಅಷ್ಟೊತ್ತಿಗೆ ನನ್ನ ಮಗಳೇನು ಕೆಲಸ ಮಾಡ್ತಾಳೆ ನೋಡಿ. ಅದಕ್ಕೆ ಹೆಣ್ಮಕ್ಳು ಇರಬೇಕು ಅನ್ನೋದು ಅಲ್ವೇನಪ್ಪ? ಅಲ್ಲಿ ಮಿಷಿನ್ ಬಟ್ಟೆ ಎಲ್ಲ ತುಂಬಪ್ಪ.
ಅಮ್ಮ, ಮತ್ತೆ
ಹ್ಞೂ ಮಿಷಿನ್ ಒಳಗಿರವು.
ಮಿಷಿನಾಗ ವಾ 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 ವಾ.
ಹ್ಞೂ ಒಣ ಹಾಕಕ್ಕೆ ಹೋಗೋಣ ಟೆರೆಸ್ ಮೇಲೆ. ನನ್ನ ಮಗಳೇ ಎಲ್ಲ ನಂಗೆ ಹೆಲ್ಪ್ ಮಾಡೋದು. ಬಟ್ಟೆ ಒಣ ಹಾಕ್ತಿದ್ರೆ ತೊಗೊಂಬಂದು ತೊಗೊಂಬಂದು ಕೊಡ್ತಾಳೆ ಎಲ್ಲ ಅಲ್ವೇನಪ್ಪ? ಅದು ಎತ್ಕೊಂಬಂದಿರುತ್ತೆ, ಮಡ್ಚಿಡುತ್ತೆ. ಅದಕ್ಕೆ ಹೆಣ್ಮಕ್ಳು ಇರ್ಬೇಕಲ್ವೇನಪ್ಪ?
ಗಂಡು ಮಕ್ಕಳು
ಇಲ್ಲಿ ನೋಡಪ್ಪ,
ಗಂಡು ಮಕ್ಕಳು ಇರ್ಬೇಡದಾ?
ಗಂಡು ಮಕ್ಕಳು ಇರಬಾರ್ದು, ಹೆಣ್ಮಕ್ಳು ಫಸ್ಟ್ ಇರಬೇಕು. ಅವೇ ತಾನೇ ಕೆಲಸ ಮಾಡೋದು.
ಹ್ಞೂ.
ಹ್ಞೂ ನೋಡು, ಸ್ವೀಟ್ ಎಲ್ಲ ತಿಂದ್ಬಿಟ್ಟು ಹೆಂಗೆ ಅಂಡೋದು? ಹೆಣ್ಮಕ್ಳು ಅಂಡ್ತಾವ? ಏನು ಮಾಡ್ತವೆ ಹೆಣ್ಮಕ್ಳು?
ಹೆಣ್ಮಕ್ಳು ಕಷ್ಟ.
ಹ್ಞೂ ಹಾಂ, ಕಸದ ಬುಟ್ಟಿಗೆ ಹಾಕ್ತವೆ. ಅಲ್ಲಿ ಅಲ್ಲಿ ಟಿ ವಿ ಹತ್ರ ಎಲ್ಲ ಇಟ್ಟಿದ್ಯಾ ಬಾಕ್ಸು, ಅದನ್ನೆಲ್ಲ ಹಾಕ್ಬೇಕು ತಾನೆ?
ನಾಡ್ತೀನಿ ಮಾಮ.
ಹ್ಞೂ ಅದೆಲ್ಲ ಹಾಕಿ ತಿಂದವರು ಕರೆಕ್ಟಾಗಿ ಕಸದ ಬುಟ್ಟಿಗೆ ಹಾಕಬೇಕು.
ಹ್ಮ್
ಹ್ಞೂ ನಾನು ದೇವ್ರ ಪಾತ್ರೆ ತೊಳಿತೀನಿ, ಅಷ್ಟರೊಳಗೆ ನೀನು ಅದೆಲ್ಲ ತೆಗ್ದಿಕ್ಕು.
ಹ್ಮ್
ಹ್ಞೂ ಆಮೇಲೆ ಒಣಾಕಕ್ಕೆ ಹೋಗೋಣ.
ಮೇಲ್ ಕೊಡೋಣ ಮೇಲ್ ಕೊಡೋಣ ಮಮ್ಮಿ.
ಹ್ಞೂ
ಇವ
ಫ್ರೆಂಡ್ಸ್ ನೋಡಿ, ಪೂಜೆ ಎಲ್ಲ ಆಯಿತು. ನನ್ನ ಮಗಳು ಕೂಡ ಪೂಜೆ ಮಾಡಿದ್ಲು. ಇವಾಗ ಅಷ್ಟರೊಳಗೆ ನನ್ನ ಬಟ್ಟೆ ಎಲ್ಲ ತುಂಬಿಟ್ಟಿದೆ ನನ್ನ ಮಗು. ಸೊ ಇವಾಗ ಹೋಗಿ ಒಣಾಕ್ಬೇಕು. ಸ್ವಲ್ಪ ಸೋನೆ ಮೋಡ ಆಗ್ತಾ ಇದೆ, ಮತ್ತೆ ಬಿಸಿಲು ಬರ್ತಾ ಇದೆ, ಅದಕ್ಕೆ ನೋಡ್ತಾ ಇದ್ದೀವಿ. ಇನ್ನೇನು ಫುಲ್ ಡ್ರೈ ಆಗಿರ್ತವಲ್ವ, ಸ್ವಲ್ಪ ಹರ್ಕೊಂಡ್ರೆ ಸಾಕು, ಇಲ್ಲೇ ಹಾಕೋಣ ಅಂತ ಇದ್ದೀವಿ. ಸೊ ಒಣಾಕೋಣ.
ಮತ್ತೆ ಇಲ್ಲಿ ನೋಡಿ
ಫ್ರೆಂಡ್ಸ್ ನೋಡಿ, ಮೀಶೋದಲ್ಲಿ two fifty rupees six piece ಬರ್ತದೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನಾದರೂ ತರಕಾರಿ ಎಲ್ಲ ಸ್ಟೋರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ಬೇಕಂದರೆ ಲಿಂಕ್ ಕೊಡ್ತೀನಿ. ಚೆನ್ನಾಗಿದೆ ನೋಡಿ ಕ್ವಾಲಿಟಿ. ಟೂ ಫಿಫ್ಟಿ ರುಪೀಸ್ಗೆ ಆರಾಮಾಗಿ ಕೊಡ್ಬೋದು, ಸಿಕ್ಸ್ ಬರ್ತದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಮಮ್ಮಿ ದಿಕ್ತೀನಿ.
ಹಾಕಪ್ಪ, ಉದ್ದ ಇದೆ. ಸೊ ಅಗಲ ಕಡಿಮೆ, ಉದ್ದ ಮಾತ್ರ ಜಾಸ್ತಿ ಇದೆ. ನೋಡ್ತಾ ಇರ್ಬೋದು. ನಾನು ಆಲ್ರೆಡಿ ಮೂರು ಸ್ಟೋರ್ ಮಾಡಿಟ್ಟಿದ್ದೀನಿ, ನಿನ್ನೆ ತಾನೇ ಬಂತು. ಸೊ ಕವರಿಗೆ ಹಾಕಪ್ಪ, ಏನಾದರೂ ಯೂಸ್ ಮಾಡೋಕ್ಕೆ ಚೆನ್ನಾಗಿರ್ತದೆ ಹಾಕಿಡೋಕ್ಕೆ. ತೋರಿಸ್ತೀನಿ, ಬೇಕಂದರೆ ಲಿಂಕ್ ಕೊಡ್ತೀನಿ ನೋಡಿ, ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ನಾನು ಒಂದಕ್ಕೆ ಕೊತ್ತಂಬರಿ ಬಿಡಿಸಿಟ್ಟಿದ್ದೀನಿ. ಸೊ ಆಮೇಲೆ ಇದರಲ್ಲೇನಿದೆ, ಅವರೇಕಾಯಿ ಇದೆ ನೋಡಿ. ಈ ಥರ ಟಿಶ್ಯೂ ಹಾಕಿಡೋದ್ರಿಂದ ತುಂಬ ದಿನ ಇರುತ್ತೆ. ಸೊ ಹಾಗಾಗಿ ನಾನು ಮೆಣಸಿಕಾಯಿ ಅಥವಾ ಕೊತ್ತಂಬರಿ ಈ ಥರ ಎಲ್ಲ ಸ್ಟೋರ್ ಮಾಡಬೇಕು ಅಂದರೆ ಈ ಥರ ಟಿಶ್ಯೂನೋ ಅಥವಾ ನ್ಯೂಸ್ ಪೇಪರೋ ಏನಾದರೂ ಹಾಕ್ಬಿಟ್ಟು ಇಡ್ತೀನಿ. ಹಂಗೆ ಹಂಗಾದ್ರಿಂದ ಅಯ್ಯೋ ನೋಡಿ, ಇನ್ನು ಮೆಣಸಿಕಾಯಿ ಇಟ್ಟಿದ್ದೀನಿ ಇದರಲ್ಲಿ. ಚೆನ್ನಾಗಿದೆ. ಕೆಳಗಡೆ ಇದ್ರದ್ದು ಕೋಡ್ ಕೊಟ್ಟಿರ್ತೀನಿ, ಮೀಶೋದಲ್ಲಿ ಹೋಗಿ ಚೆಕ್ ಮಾಡಿ. ಸೊ ಎಲ್ಲಮ್ಮ ಓಪನ್ ಮಾಡೋಣ ನೋಡಿ. ಈ ಥರ ಕೆಳಗಡೆ ಒಂದು ಟಿಶ್ಯೂ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಟಿಶ್ಯೂ ಹಾಕಿ ಹಿಂಗೆ ಇಟ್ಟಿದ್ರೆ ನ್ಯೂಸ್ ಪೇಪರ್ ಕೂಡ ಹಾಕ್ಬೋದು. ಅಂದರೆ ನೀರೆಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತಲ್ವಾ, ಸೊ ಹಾಗಾಗಿ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಚೆನ್ನಾಗಿದೆ. ಸೊ ತಗೊಳ್ಳಿ, ಇಷ್ಟ ಆಯಿತು ನನಗೆ, ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ಸದ್ಯಕ್ಕೆ ಮೂರು ಬಾಕ್ಸ್ ಯೂಸ್ ಮಾಡಿದ್ದೀನಿ ನಾನು. ತರಕಾರಿ ಮಾಮೂಲಿ ಇದಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಅದ್ರ ಬದಲು ಬಾಕ್ಸಲ್ಲಿ ಕೂಡ ಹಾಕಿ ಇಟ್ಕೊಬೋದು. ಸೊ ಅವಶ್ಯಕತೆ ಇರೋದಷ್ಟೇ ನಾನು ಆ ಥರ ಬಾಕ್ಸಲ್ಲಿ ಇಟ್ಕೊತೀನಿ, ಇನ್ನೆಲ್ಲ ಕವರಲ್ಲೇ ಹಾಕಿ ಇಟ್ಕೊತೀನಿ.
ಮಮ್ಮಿ ತಗೊಳ್ಳಿ.
ಹ್ಞೂ ಕೊಡು. ಇನ್ನೆರಡು ಪೀಸ್ ಅಲ್ಲಿ ಎತ್ತಿಟ್ಟಿದ್ದೀನಿ. ಸೊ ಹಾಗಾಗಿ ತೋರಿಸಿಲ್ಲ, ಸದ್ಯಕ್ಕೆ ನಾಲ್ಕೇ ಯೂಸ್ ಆಗೋದು ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಕೊಡ್ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿ ಇಷ್ಟ ಆದರೆ.
ನೋಡಿ ನೋಡಿ ಹೆಂಗಿದೆ.
ಅಯ್ಯ ಬಾ, ಬೆಳಗ್ಗೆ ಸೊಪ್ಪವ್ರು ಬಂದಿದ್ರು, ಸೊ ಎರಡು ಕಟ್ ಸೊಪ್ಪು ತಂದೆ. ಇವಾಗ ಸೊಪ್ಪು ರೇಟು ಸ್ವಲ್ಪ ಕಡಿಮೆ ಆಗಿದೆ, ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಸಬ್ಬಕ್ಕಿ ಸೊಪ್ಪು ಒಂದು, ಚಿಲ್ಕವ್ರೆ ಸೊಪ್ಪು ಒಂದು ಕಟ್ ತೊಗೊಂಡೆ. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವಾ, ಆಲ್ರೆಡಿ ಟೈಮ್ ಆಗಿದೆ. ಸೊ ಇದನ್ನು ಬಿಡಿಸ್ಕೊಬೇಕು. ಈಚೆ ಹೋಗಿ ಬಿಡಿಸ್ಕೊಳ್ಳೋಣ ಬಾಚ.
ಮಮ್ಮಿ ತಿನ್ಬೇಕು.
ಹ್ಞೂ ಏನೈತೆ ಇದ್ರಲ್ಲಿ ತಿನ್ನೋಕ್ಕೆ? ಹ್ಞೂ ಎಷ್ಟು ಬೇಗ ಕೆಲಸ ಮಾಡೋಣ ಅಂತ ಅಂದ್ರೂ ಇಷ್ಟೊತ್ತು ಆಗೇ ಬಿಡುತ್ತೆ. ಸೊ ವಾರದ ದಿನ ಅಂತೂ ಟೈಮು ಆಗೇ ಬಿಡುತ್ತೆ. ಎಷ್ಟು ಬೇಗ ಬೇಗ ಕೆಲಸ ಮಾಡ್ತಾನೆ ಇದ್ರೂ ಸಾಗೋದೇ ಇಲ್ಲ ಅಲ್ವಾ. ನೋಡಿ ಬಟ್ಟೆ ಎಲ್ಲ ಇಲ್ಲೇ ಹಾಕ್ತೆ, ಯಾಕೋ ಸೋನೆ ಬರ್ತಾ ಇತ್ತು, ಹಾಗಾಗಿ ಮತ್ತೆ ಸೋನೆ ಬಂದರೆ ಎತ್ಕೊಂಬರಕ್ಕಾಗಲ್ಲ. ಡ್ರೈ ಆಗಿರ್ತಾವಲ್ಲ ಮಿಷಿನಿಗೆ ಹಾಕಿರೋವು, ಮತ್ತೆ ಮಳೆ ಬಂದರೆ ನೆಂದೋಗ್ಬಿಡುತ್ತೆ ಅಂತ ಇಲ್ಲೇ ಹಾಕ್ದೆ, ಸ್ವಲ್ಪ ಆರ್ಕೋತವೆ ಅಂತ. ಇವಾಗ ಕೂತ್ಕೊಂಡು ಇಲ್ಲೇ ಸೊಪ್ಪು ಬಿಡಿಸ್ತಾ ಇದ್ದೀನಿ. ನನ್ನ ಮಗಳನ್ನು ಇಲ್ಲೇ ಆಟ ಆಡಿಸ್ಕೊಂಡು. ಬಾ
ಪಟ ಪಟ್ಟು ಪುಟ್ ಅಮ್ಮ
ಕುಚ್ಚ ಅಲ್ಲಿ ಕುಚ್ಚು, ನೀರೆಲ್ಲ ಚೆಲ್ಲಿದ್ರೆ ನೀನೇ ಬಿದೋಗೋದು. ನೋಡಿ ಹತ್ತು ರೂಪಾಯಿ ಕಟ್ಟು ಸೊಪ್ಪು, ಸಬ್ಬಕ್ಕಿನೂ ಹತ್ತು ರೂಪಾಯಿ, ಚಿಲ್ಕವ್ರೇನೂ ಹತ್ತು ರೂಪಾಯಿ. ಚೆನ್ನಾಗಿದೆ ಮಾತ್ರ. ಕೆಲವೊಂದು ಸಲ ಐವತ್ತು ರೂಪಾಯಿ ಕೊಟ್ಟಂದ್ರೂ ಚೆನ್ನಾಗಿರಲ್ಲ. ಒಂದೊಂದು ಸಲ ನೋಡಿ ಇವಾಗ ಸಪ್ರೇಟ್ ಕಡಿಮೆ ಆಗಿರ್ಬೋದೇನೋ, ಮನೆ ಹತ್ರನೇ ಬಂದಿದ್ರು ಅಂತ ತಗೊಂಡೆ. ಗಾಳಿ ಬೀಸ್ತಾ ಇದೆ ಇಲ್ಲಿ, ಈಚೆ ಪ್ಯಾಸೇಜಲ್ಲಿ ಕುತ್ಕೊಂಡು ಬಿಡ್ಸೋಣ ಅಂತ ಬಂದ್ವಿ. ಸೊಪ್ಪೆ ಬಿಡ್ಸೋಕ್ಕಾಯ್ತಿಲ್ಲ, ಆರೋಯ್ತೈತೆ, ಅಷ್ಟು ಗಾಳಿ ಬೀಸ್ತಾ ಇದೆ.
ಪಂಟ ಪಂಟ
ಕುತ್ಕೋ ಜೋಕಾಲಿ ಮೇಲೆ ಕುತ್ಕೋ ಸುಮ್ಮನೆ. ಯಾಕಲ್ಲ ಹಾಕೋತಿದ್ದಿ ಚೇರು ಚಿನ್ನು? ಅವ್ವ ಅವ್ವ ಮೇಡಮ್ಮು, ಅಬ್ಬಬ್ಬಬ್ಬಬ್ಬ. ನೋಡಿ ಈಗಿನ ಕಾಲದ ಮಕ್ಳಿಗೆಲ್ಲ ಹೇಳ್ಕೊಡಂಗೆ ಇಲ್ಲ ಅಲ್ಲ. ಜೋಕಾಲಿ ಮೇಲೆ ಕುತ್ಕೊಂಡು ಆಟಾಡು, ನಾನು ಸೊಪ್ಪು ಬಿಡಿಸ್ತೀನಿ.
ಇಲ್ಲ
ಅಲ್ಲೇ ಏನು ಹೇಳ್ಕೋತಿ? ಬಾಯಿಲೆ ಒಂದು ಸಾಂಗ್ ಹೇಳು. ಇಲ್ಲಿ ಇಲ್ಲಿ ಬಾಯ್, ಚೇರ್ ತಗೊಂಬ. ಹ್ಞೂ ಹೇಳು.
ಬೆಳಕಿನ ಕವಿತೆ ಬೆಳಗಿಗೆ ಸೋತೆ ಬೆಳದಿಂಗಳೇ ಬೆಳವಣಿಗೆ ಹೀಗೆ ತಾನೇ ಪ್ರೇಮ ಸವಯುಗಳಿಗೆ.
ಆಮೇಲೆ ಇದೇಳು ಇನ್ನೊಂದು.
ನಿಂತಾದ ಮಳೆಯಲ್ಲಿ ಕಂಡಲೆ ಲಿಪಿದಿ ಮುಂಜೂಷಣೆ ನಿಂತಲ್ಲೇ ನಿಂತಿಲ್ಲಿ ನಿನ್ನಲ್ಲೇ ಗುಂಗಲಿ ನಿನ್ನೆ ಜೋಡಿ ನಾನು ಎಚ್ಚರದುಳಿಸುನಿ ನಿನ್ನ ಕಣದ ಮುರ್ತಾಗಡೆ ತೆಗೆಬೋದಾಗಿ ಹೃದಯ ಶಕಲಿ ಬಿಡು ಊರಲ್ಲಿ ಯಾರಿಲ್ಲ ನಾನಂತೂಡು ಅಷ್ಟೊಂದಾಗಿ ನಾನೇ ಬಿಡಿಸುವೆ ಹೃದಯದಲ್ಲಿ ನಿನ್ನನ್ನು ಪುಡಿಸುವಂಗದಲೋವಿಸಲೇನೆ.
ಹ್ಞೂ Okay done.
Basappa Basappa ಬಂದದು ಹೀಗೆ, ಉಲ್ಲದು ನಾನು ಹೀಗೆ, ಆಲದ ಕಡಿದನು ಹೀಗೆ, ಹಸು ಬದಿದು ಹೀಗೆ, ಬಸಪ್ಪ ಬಿದ್ದನು ಹೀಗೆ.
ಹ್ಞೂ ಸಾಕಾಯ್ತು.
ನಿಂತಾಡು ಮಳೆಯಲ್ಲಿ ತಂದಲ್ಲೇ ಪ್ರೀತಿ ಮುಂಜಾನೆ ನಿಂತಲ್ಲೇ ನಿಂತಿಲ್ಲಿ ನಿನ್ನದೇ ಕೊಂಗಲಿ ನಿನ್ನೆಯೋ ನನ್ನ ಎಚ್ಚರದೊಳಿಸುಮಿ ನನ್ನ ಕನಸು ಮುಟ್ಟಾಗಡೆ ತೆಗೆಯಬಹುದಾರೆ ತಾಯಿಗೆ ಚೊಕಲಿ ತುಗಿ ಬಿಡು ಉಡಲಿ ಯಾರಿಲ್ಲ ನನ್ನ ತೋಡು ಸಣ್ಣ ನಿನ್ನನ್ನು ಬೆಳೆಸುವೆ ಹೃದಯದಲ್ಲಿ ನಿನ್ನನ್ನು ಪುಡಿಸುವಂಗಲು ಸಲೇನೆ.
ಸಾಕು ಬಿಡಲ್ವಾ ನನ್ನ ನೀನು?
ಬಿಡ್ತೇನೆ.
ಮತ್ತು ತಲೆ ಕೂದಲು ನೋಡಿ ಹೆಂಗೆ ಮಾಡ್ಕೊಂಡಿದ್ಯಾ? ಯಾಕೆ ಅದು ಬಾಚನ್ಗೆಲ್ ಕೆರಿಯಕ್ಕೆ ಹೋಯ್ತಾ ಇದ್ದೆ? ಆ ಏನು ಬರೇ ಬಾಚನ್ಗೆಲ್ ಕೆರ್ಕೋತಾವಳೆ ಮಮ್ಮಿ, ನನ್ನ ತಲೆಯಲ್ಲಿ ಹುಳ ಇಲ್ಲ ಹುಳ ಇಲ್ಲ ಅಂತವಳು. ಅದು ಭೀಮಿ ಏನು ಅನ್ನೋಕೆ ಬರೀ ಹುಳ ಇಲ್ಲ ಹುಳ ಇಲ್ಲ ಅಂತ. ಈಗ ಸೊಪ್ಪು ಬಿಡ್ಸಕ್ಕೆ ಬಿಡಲ್ವಾ?
ಬಿಡ್ತೀನಿ.
ನಿಂಗೆ ಯಾವ ಫೋನ್ ಬೇಕು? ನಿಂಗೊಂದು ಫೋನ್ ಬೇಕಾ? ಹಾಂ
ಕೊಂಬೆ ಫೋನ್ ಚಿಕ್ಕದು ಇವತ್ತು ಚಿಕ್ಕದು ಬೇಕು, ಚಿಕ್ಕದು, ದೊಡ್ಡದು
ಹೌದಾ? ಯಾವಾಗ ಬೇಕು? ಯಾವಾಗ? ಹಾಂ ಮತ್ತೆ ಈಗ ಬೇಡ, ಕಾಲೇಜಿಗೆ ಹೋದ್ಮೇಲೆ ಅಂದೆ.
ಚಿಕ್ಕದು ಒಂದು ಬೇಕು.
ಬಿಡು ಬಿಡು, ಈ ಕಡೆಗೆ ಬಾ, ಮುಟ್ಟಬಾರ್ದು. ಸೋಸೆ ಬಿಡಿಸಿಟ್ರದೆಲ್ಲ ಮಮ್ಮಿಗೆ ಇದು ಮಾಡ್ತಾರಾ? ನೀನು ಹುಡುಗಿನ ಹುಡ್ಗನ ಹೇಳು.
ಗುಡ್.
ಮತ್ತೆ ನೀನು ಹೆಣ್ಮಕ್ಳು ಕೆಲಸ ಇವೆಲ್ಲ ಅಂಡ್ತಾರ ಹೇಳು? ಹೆಣ್ಮಕ್ಳು ಏನು ಮಾಡ್ತವೆ ಹೇಳು? ಹೇಳು ಮಗ್ನೆ, ಹೆಣ್ಮಕ್ಳು ಏನು ಮಾಡ್ತವೆ? ಡ್ಯಾಡಿ ಬಂದ ತಕ್ಷಣ ಏನು ಮಾಡ್ತವೆ ಹೇಳಪ್ಪ? ನೋಡಿ, ಇನ್ನೂ ಬಿಡಿಸ್ತಾನೇ ಇದ್ದೀನಿ. ಅದ್ರಲ್ಲಿ ಬೇರೆ ನನ್ನ ಮಗಳು ನಾನು ಬಿಡಿಸ್ತೀನಿ ನಾನು ಬಿಡಿಸ್ತೀನಿ ಅಂತ ಇಲ್ಲೆಲ್ಲ ಕಿತ್ತಾಕೋದ್ಲು ಬಂದು. ಹೆಣ್ಮಕ್ಳಿಗೆ ಹಂಗೇನು ಅನ್ಸುತ್ತೆ, ಹುಟ್ಟುಗುಣ ಹುಟ್ಟುತ್ತಾನೆ ಬಂದ್ಬಿಡುತ್ತೆ ಅನ್ಸುತ್ತೆ, ಮಮ್ಮಿಗೆ ತಿರುಗಿ ಹೆಲ್ಪ್ ಮಾಡಬೇಕು, ಒಂದು ಕೆಲಸ ಮಾಡಬೇಕು ಅಂತ. ಅಪ್ಪ ನೀನು ಮಾಡಬೇಡ ಕಣ್ ತಾಯಿ, ನಾನು ಮಾಡ್ಕೇತೀನಿ ಹೋಗು ಅಂತ ಅದ್ಲಿಸ್ದೆ. ಇವಾಗ ಗೊಂಬೆ ತೊಗೊಂಡು ಜೋಕಾಲಿ ಒಳಗೆ ಕೂರಿಸ್ಕೊಂಡು ಆಟ ಆಡ್ತಾ ಇದ್ದಾಳೆ. ಹಂಗೆ ಕೆಲಸ ಮಾಡೋ ವಯಸ್ಸಲ್ಲಿ ಮಾಡಲ್ಲ, ಕೆಲಸ ಮಾಡ್ದಿರೋ ವಯಸ್ಸಲ್ಲಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾರೆ. ಮುದ್ದೆ ಕಟ್ತಿದ್ರು ಹಂಗೇನೆ, ಮಮ್ಮಿ ನಾನು ಕಟ್ತೀನಿ ಅಂತ ಬರ್ತಾಳೆ, ನಾನೇ ಮಾಡ್ಲಾ ಚೇರ್ ಹಾಕ್ಕೊಂಡು ಅಂತ ಬರ್ತಾಳೆ. ಮಾಡೋ ವಯಸ್ಸಲ್ಲಿ ಮಾತ್ರ ಮಾಡಲ್ಲ ಅಲ್ಲ ಮಗ್ನೆ? ನಿಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತೀಯಾ?
ಕೊಡ್ತೀನಿ.
ಏನೇನು ಹೆಲ್ಪ್ ಮಾಡ್ತೀಯಾ?
ಆಮೇಲೆ ಪಾತ್ರೆ, ಆಮೇಲೆ ಕಿಪ್ಪೆ ತಿಕ್ಕೋದು, ಆಮೇಲೆ ಎಲ್ಲ ಶದು, ಆಮೇಲೆ ಕಸ ಗುಡಿಸೋದು.
ಓ ಓಹೋ, ಡ್ಯಾಡಿಗೆ ಏನು ಹೆಲ್ಪ್ ಮಾಡ್ಕೊಡ್ತೀಯಾ?
ಗಾಡಿಗೆ
ನೀರು ಕೊಡ್ ನೀರು ಕೊಡ್ತೀಯಾ ಬಂದಾಗ ಕೆಲಸದಿಂದ?
ಹ್ಮ್ ಆ
ಆಮೇಲೆ ಅವ್ರ ಡ್ಯಾಡಿ ಬಂದ ತಕ್ಷಣ ಟಿಫನ್ ಬಾಕ್ಸ್ ಎತ್ತಿ, ಟಿಫನ್ ಬಾಕ್ಸ್ ತರ್ತಾರಲ್ಲ, ಆಮೇಲೆ ಬೆಳಗ್ಗೆ ಟಿಫನ್ ತೊಗೊಂಡು ಹೋಗಿರ್ತಾರಲ್ಲ, ಬ್ಯಾಗ್ ತಗೋತಾರಲ್ಲ, ಆ ಬ್ಯಾಗೆಲ್ಲ ಎತ್ತಿಟ್ಟು ಬಾಕ್ಸ್ ಎಲ್ಲ ಸಿಂಕಿಗೆ ಹಾಕಿ ತೊಳೆಯೋಕ್ಕೆ ಅವ್ರ ಡ್ಯಾಡಿಗೆ ಬಂದ ತಕ್ಷಣ ನೀರು ಕೊಡ್ತಾಳೆ. ಅದು ಯಾವುದೂ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ಇವತ್ತಾದರೆ ತೊಗೊತೀನಿ ರೀ. ಬಂದ ತಕ್ಷಣ ಅವರು ಹೇಳಿ ಕೇಳಲ್ಲ, ನಾನು ಹೇಳಲ್ಲ. ಫಸ್ಟ್ ಮಾಡೋದೇ ಅವಳು. ಅವ್ರ ಡ್ಯಾಡಿ ಬಂದಾಗಿದ್ದರೆ, ಇಲ್ಲ ಕೆಳಗಡೆ ಆಟಾಡಕ್ಕೆ ಹೋಗಿದ್ರೆ ಇಲ್ಲ, ಅವ್ರ ಡ್ಯಾಡಿ ಬಂದಾಗ ಏನಾರು ಅವಳಿದ್ರೆ ಫಸ್ಟ್ ಮಾಡೋದೇ ಅದು ಅವಳು. ಒಂದಿನ ಕೇಳಿದರು, ಫಸ್ಟ್ನೇ ದಿನ ಅಷ್ಟೇ, ಬಾಕ್ಸ್ ಎಲ್ಲ ಎತ್ತಿಟ್ಬಿಟ್ಟು ನೀರು ತಗೊಂಬಂದು ಕೊಡಪ್ಪ ಅಂತ ಹೇಳಿದರು. ಅದು ಒಂದಿನ ಹೇಳಿರೋದಕ್ಕೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡಾಳೆ. ಡೈಲಿ ಅದೇ ಮಾಡೋದು ಅವಳು ನನ್ನ ಮಗಳು.
ಅಮ್ಮ
ನೋಡಿ, ನನ್ನ ಮಗಳೆಲ್ಲ ಆಟ ಆಡ್ತಾ ಇದ್ದಾಳೆ. ಸುಮ್ಮನೆ ಇದು ಅವಳಿಕ್ಕಿರೋದು ಬೊಟ್ಟು ಚೊಟ್ಟ ಪಟ್ಟ ಇಕ್ಕಿದ್ದಾಳೆ ನೋಡಿ.
ಮಮ್ಮಿ, ಕೊಂಬೆನ ಹಾಕ್ಕೊಡ್ತಿದ್ದೀನಿ.
ಸುಮ್ಮನೆ ಬಿಕ್ಲಿಸ್ತೀನಿ ಸುಮ್ಮನೆ. ನೋಡಿ ಇವಾಗ ಅವಳ ಕಳ್ಳು ಹೆಂಗೆ ಚುರ್ರನ್ನುತ್ತೆ ಅಂತ.
ಕೊಂಬೆನು ವಿಡಿಯೋ ಮಾಡಿ, ಕೊಂಬೆ ಕೊಂಬೆನು ವಿಡಿಯೋ ಮಾಡಿ.
ಹ್ಞೂ ಸರಿ ಸರಿ ಆಯಿತು. ನಾನು ಬರೀ ಬಿಕ್ಲಿಸಿರೋದು ಅಷ್ಟೇ, ಏನು ಹೇಳಿಲ್ಲ ಅವಳಿಗೆ. ನೀರು ತರಕ್ಕೆ ಹೋಗಿದ್ದಾಳೆ ಅವಳು. ನನಗೆ ಒಂಚೂರು ಕೆಮ್ಮಿದ್ರೆ ಸಾಕು ತಲೆ ತೊಟ್ಬಿಟ್ಟು ನೀರು ಕೊಡೋದು, ಹಿಂಗೆ ಬಿಕ್ಲಿಸಿದ್ರೆ ಸಾಕು ನೀರು ಕೊಡೋದು. ನನ್ನ ಮಗಳೇ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತ ಹೇಳ್ಬೋದು. ಸ್ವಲ್ಪ ನಂಗೆ ನೋವಾದ್ರೂ ಅಮ್ಮ ಅಂದರೆ ಸಾಕು, ಏನು ಏನು ಮಮ್ಮಿ ಅಂತ ಬರ್ತಾ ಇರ್ತಾಳೆ. ಯಾಕಪ್ಪ
ಪಿಕ್ಲಿಕ್ಕೆ
ಬಿಕ್ಲಿಕ್ಕೆ ಬಂತಲ್ಲ, ಅದಕ್ಕೆ ಎಲ್ಲಿ ಹಿಡ್ಕೊ ಬಂದೆ?
ಫಿಲ್ಟು ಸಿಂಕಲ್ಲೆಲ್ಲ ಫಿಲ್ಟು ನೀರು, ನಿಜವಾಗ್ಲೂ ಫಿಲ್ಟು ನೀರು.
ಸಿಂಕಲ್ಲ? ನಿಜವಾಗ್ಲೂ ಬಿಕ್ಲಿಸಿ ನೀರು ಕುಡಿಬೇಕಾ?
ನೋಡಿ ಮಮ್ಮಿ,
ಸಾಕು. ಹ್ಮ್ ನೋಡಿ, ನನ್ನ ಮಗಳೇ ನನಗೊಂದು ಬಿಗ್ಗೆಸ್ಟ್ ಅಂದರೆ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ನನಗೆ ಸಿಟ್ಟು ಬಂದ್ಬಿಟ್ರೆ ಅವಳು ಎ ಬಿ ಸಿ ಡಿ ಬರೀ, ಅದನ್ನ ಕಲಿ ಇದನ್ನ ಕಲಿ ಅಂತ ಎಷ್ಟು ಸಲ ಹೇಳ್ಕೊಟ್ರು ಕೆಲವೊಂದ್ಸಲ ಕಲಿಯಲ್ಲ. ಅವಾಗ ಕೋಪ ಬಂದು ಬಾರಿಸ್ಬಿಡ್ತೀನಿ, ಅಳ್ ಅಷ್ಟು ಹೊಡಿತೀನಿ. ಹಂಗೂ ನನ್ನ ಹತ್ರನೇ ಬರ್ತಾ ಇರ್ತಾಳೆ. ನಾನು ಸ್ವಲ್ಪ ಒಂಚೂರು ಸುಮ್ಮನೆ ಏನು ಆಗಿಲ್ದೇ ಅಪ್ಪ ಅಂದರೆ ಸಾಕು, ಮಮ್ಮಿ ಏನಾಯಿತು ಮಮ್ಮಿ ಏನಾಯಿತು ಮಮ್ಮಿ ಅಂತ ಕಣ್ಣೀರು ಒರ್ಸಕ್ಕೆ ಬರೋದು. ನೋಡಿ ಇವಾಗ ನಾನು ಸೊಪ್ಪು ಬೀಳಿಸ್ತಾ ಇದ್ದೆ, ಗಾಳಿ ಬೇರೆ ಸೊಪ್ಪೇ ಹಾರೋಯ್ತೈತೆ, ಹಂಗೆ ಬತ್ತೈತೆ. ಸುಮ್ಮನೆ ಅಂದೆ ಅಷ್ಟೇನೆ. ಅದಕ್ಕೆ ನನ್ನ ಮಗಳು ಆಟ ಆಡ್ತಿದ್ದವಳು ಓಡೋಗಿ ನೀರು ತತ್ತಾವಳೆ. ಎಷ್ಟು ಅಲ್ಲನಪ್ಪ
ಇದೊಬ್ಬ
ಜಾಣ ಅಂದ್ರೆ ಜಾಣ ನನ್ನ ಮಗಳು. ಸೊಪ್ಪೆಲ್ಲ ಕೀಳ್ತಾ ಇದ್ಲು, ಬೈದ್ ಕಳಿಸಿದ್ದೆ ಹೋಗ್ ಸುಮ್ಮನೆ ಅಂತ. ಅದ್ಲಿಸಿ ಆ ಗೊಂಬೆ ತಗೊಂಡು ಆಟ ಆಡ್ತಾ ಇದ್ಲು. ನಾನು ಈ ಥರ ಮಾಡಿದ್ಕೆ ಓಡ್ ಬಂದ್ಬಿಟ್ಲು.
ಅದಕ್ಕೆ ಮುದ್ದಾದ ಹೆಣ್ಮಕ್ಳು ಇರ್ಬೇಕು ಮನೇಲಿ ಅಲ್ವೇನಪ್ಪ? ಹೆಲ್ಪ್ ಮಾಡ್ತಾರೆ ಮಮ್ಮಿಗೆ.
ಅಂತ ಗಂಡು ಮಕ್ಕಳು
ಹಂಗಂದ್ರ ಕೇಳಂದಿರ ಆಂಟಿ ಬಂದ್ಮೇಲೆ ಗಂಡ್ಮಕ್ಳೇನು ಕೆಲ್ಸನೇ ಮಾಡ್ಕೊಡಲ್ವಲ್ಲ?
ಹ್ಞೂ ಹ್ಞೂ
ಹ್ಞೂ
ಬಡಿ ಡ್ಯಾಡಿ ಡ್ಯಾಡಿ ಏನು ತಿಂದಿ ತಂದಿದ್ದ ಅಂತ ಕೇಳ್ತವೆ
ಏನಂತ ಗಂಡ್ಮಕ್ಳು?
ಗಂಡ್ಮಕ್ಳು.
ಹ್ಞೂ
ಕೆಲಸ ನೀರು ಕೊಡೋದೇ ಇಲ್ಲ ಕೆಲಸದಿಂದ ಬಂದಾಗ.
ಹ್ಞೂ ಆಮೇಲೆ ಬರೀ ತಿಂಡಿ ಹುಡುಕ್ತಾವ ಗಂಡ್ಮಕ್ಳು.
ಹಾಂ,
ಅವ್ರ ಡ್ಯಾಡಿ ಬರ್ತಾವಲ್ಲ, ಡ್ಯಾಡಿ ಬರ್ತಾರಲ್ಲ, ಅವಾಗ ಗಂಡ್ಮಕ್ಳು ಬರೀ ಬ್ಯಾಗಲ್ಲಿ ಏನ್ ತಿಂಡಿ ಅಂತ ಹುಡುಕ್ತಾವಂತೆ. ಹೆಣ್ಮಕ್ಳಾದ್ರೆ
ಹೆಣ್ಮಕ್ಳಾದ್ರೆ ನೀರು ಕೊಟ್ಟೆ, ಆಮೇಲೆ ಕೆಲಸದ ತೊಳೆಯೋಕೆ ಬ್ಯಾಗ ಹಾಕಿ
ಹ್ಞೂ ಎಲ್ಲ ಮಾಡ್ತಾವ. ಹ್ಞೂ ಕಣಪ್ಪ, ಗುಡ್ ಗರ್ಲ್ ನೀನು.
ನಾನು ಎಂತ ಮ್ಯಾಜಿಕ್ ಮಾಡ್ದೆ ನಿಮ್ಗೆ ಗೊತ್ತಿಲ್ಲ, ಎಂತ ಮ್ಯಾಜಿಕ್ ಮಾಡ್ದೆ ಅಂತ.
ಲವ್ you ಮಗಳೇ,
ಅಮ್ಮ ಹ್ಞೂ
ಲವ್ you.
ಮಕ್ಳಿಗೆ ಫೋನ್ ಕೊಡಬೇಡಿ.
ಏನಾಗುತ್ತೆ ಫೋನ್ ಕೊಟ್ರೆ?
ಫೋನ್ ಕೊಟ್ಟೆ ಕಣ್ಣು ಮುಚ್ಕೊಳ್ಳುತ್ತೆ, ಆಮೇಲೆ ಹಿಂಗಾಗುತ್ತೆ, ಕೈ ಎಳಾಡುತ್ತೆ.
ಆಮೇಲೆ ಏನಾಗುತ್ತೆ? ಅಳ್ಳಾಡುತ್ತಾ? ನೀನು ನೋಡಬಾರ್ದು ಫೋನು.
ಹಾಂ
ನೋಡ್ತೀಯಾ ಫೋನು? ಹ್ಞೂ ಆಯಿತು.
ಪೂರಿ ಮಾಡ್ತೀನಿ ಮಸ್ತ್.
ಆಮೇಲೆ ಈಗ ಅದೇನೋ ಅಂದೆ, ಏನಾರು ಕೊಡಿ ಅಂದೆ. ದೋಸೆ ಮಾಡ್ಕೊಡ್ಲಾ? ಹಾಂ, ರೊಸ್ಕಿಲ್ಲ, ದೋಸೆ ತಿನ್ನು. ತಿಂಡಿ ಆದರೆ ಹೋಗುತ್ತೆ, ಊಟ ಆದರೆ ಹೋಗಲ್ಲ.
ತುಪ್ಪ ಹಾಕು ಮುರಿ
ಬೇಡ, ಪಲ್ಯ ಹಾಕ್ಕೊಡ್ತೀನಿ.
ಒಲಿ ಹಾಕೋಬೇಡ ತುಪ್ಪ. ಹಂಗಾದ್ರೆ ನಾನು ದೋಸೆ ಮಾಡ್ಕೊಂಡು ಹಾಕತ್ತೆ,
ಓ, ಅದೇ ತಿಂತೀಯ.
ನಾನೇ ದೋಸೆ ಮಾಡ್ಕೊಂಡೆ.
ನೋಡಿ, ಇವಾಗ ದೋಸೆ ಹಾಕ್ಕೊಟ್ಟೆ, ಮಧ್ಯಾಹ್ನ ಇದು. ಸೊ ವರ್ಷ ಊಟಕ್ಕೆ ಬರಲ್ಲ ಅಂದರು, ಹಾಗಾಗಿ ನಾನು ಪಾಪನು ದೋಸೆನೇ ಮಾಡ್ಕೊಂಡು ತಿನ್ನೋಣ ಅಂತ ಮಾಡಿಕೊಟ್ಟೆ. ಅವಳಿಗೆ ಒಂದು ರೌಂಡು ಕುಯ್ದರೆ ಇಷ್ಟ ಆಗಲ್ಲ, ಈ ಥರ ಯಾವುದಾದ್ರು ಚಿತ್ರ ಹೇಳಿ ಬಿಡಿಸ್ಕೊಟ್ರೆ ಅದು ಇದು ಅಂದ್ಕೊಂಡು ತಿಂತಾ ಇರ್ತಾಳೆ, ಚಂದ್ರ ಸೂರ್ಯ ಅಂದ್ಕೊಂಡು. ಅವಳಿಗೆ ಹಾಕ್ಕೊಟ್ಟಿದ್ದೀನಿ, ಹೆಂಗೋ ಅವಳೇ ತಿಂತಾ ಇದ್ದಾಳೆ. ಆವಾಗಲೇ ಕರೆಂಟ್ ಇರಲಿಲ್ಲ, ಸ್ಟೋರೇಜ್ ಬಾಕ್ಸ್ ತೋರಿಸಿದ್ನಲ್ಲ, ಇವಾಗ ಕರೆಂಟ್ ಬಂತು. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊ ತೋರಿಸ್ದೆ ಅಷ್ಟೇ. ಇವಾಗ ನಾನು ದೋಸೆ ಎಲ್ಲ ಮಾಡ್ಕೊಂಡು ತಿಂದು ಇನ್ನು ರೆಸ್ಟ್ ಮಾಡಬೇಕು. ಮಧ್ಯಾಹ್ನದ ಹೊತ್ತು ಫುಲ್ ರೆಸ್ಟ್ ನಮ್ಮ ಸಂಜೆವರೆಗೂ. ಅವಳನ್ನ ಆಲ್ರೆಡಿ ತೊಟ್ಟು ಮಲಗಿಸಿದ್ದೀನಿ. ಇವಾಗ ನಾನು ಸ್ವಲ್ಪ ಹೊತ್ತು ಮಲಿಕೋಬೇಕು. ಒಂದು ಎರಡೂವರೆಗೆ ಮಲಗಿಸಿದ್ರೆ ಐದು ಗಂಟೆಗೆ ಎಬ್ಬಿಸ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಇಲ್ಲಿ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್ ಬಾಯ್.